news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬಿಗ್ ಬ್ರೇಕಿಂಗ್ ನ್ಯೂಸ್.ಸೌದೆ ಬಾಯ್ಲರ್ ಬ್ಲಾಸ್ಟ್, ಕಾರ್ಮಿಕ ಸಂಪೂರ್ಣ ಸುಟ್ಟು ಸಾವು ಬದುಕಿನ ನಡುವೆ ಹೋರಾಟ. ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಬಾಯ್ಲರ್ ಬ್ಲಾಸ್ಟ್ನಿಂದ ದೇಹ ಸಂಪೂರ್ಣ ಸುಟ್ಟು ಬಾಯಿ, ಮೂಗು, ಕಿವಿಯಿಂದ ರಕ್ತಸ್ರಾವ. ಬಾಯ್ಲರ್ ಸ್ಫೋಟಗೊಂಡ ಶಬ್ದ 2 ಕಿಲೋಮೀಟರ್ ವ್ಯಾಪ್ತಿಗೆ ಪಟ್ಟಣದ ಜನರನ್ನ ಬೆಚ್ಚಿ ಬೀಳಿಸಿದೆ. ಬಾಯ್ಲರ್ ಸ್ಫೋಟಗೊಂಡ ರಭಸಕ್ಕೆ ಮಾಲೀಕನ ಮನೆಯ ಗೋಡೆಯೇ ಬಿರುಕು ಬಿಟ್ಟಿದೆ. ಭಯದಿಂದ ಹೊರಗೆ ಓಡಿ ಬಂದ ಅಕ್ಕಪಕ್ಕದ ಮನೆಯ ಜನರು. ಸುಟ್ಟು ಗಾಯಗೊಂಡಿದ್ದ ಕಾರ್ಮಿಕನಿಗೆ ಸ್ಥಳೀಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆಯನ್ನ ನೀಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಜಿಲ್ಲಾಸ್ಪತ್ರೆಗೆ ರವಾನೆಯನ್ನ ಮಾಡಲಾಗಿದೆ. ಇವರ ಸ್ವಾರ್ಥಕ್ಕೆ, ನಿರ್ಲಕ್ಷ್ಯತನಕ್ಕೆ ಅಮಾಯಕರ ಬಡಪಾಯಿಯ ಜೀವದ ಜೊತೆಗೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಘಟನೆಯ ಚಿತ್ರೀಕರಣ ಮಾಡಲು ಹೋದ ಪತ್ರಕರ್ತನ ಮೊಬೈಲ್ ಅನ್ನ ಕಿತ್ತುಕೊಂಡು ಪತ್ರಕರ್ತರ ಮೇಲೆ ದರ್ಪವನ್ನ ತೋರಿದ ಫ್ಯಾಕ್ಟರಿ ಮಾಲೀಕ ಹಾಗೂ ಆತನ ಮಗ. ಕಾರ್ಮಿಕರ ಜೀವದ ಜೊತೆ ಚೆಲ್ಲಾಟ, ಪುಣ್ಯಕೋಟಿ ಡೈರಿಯ ಮಾಲೀಕನ ನಿರ್ಲಕ್ಷ್ಯ. ಮನೆಯಲ್ಲಿ ಫ್ಯಾಕ್ಟರಿ ನಿರ್ಮಾಣ, 6ಕ್ಕೂ ಹೆಚ್ಚು ಜನ ಕಾರ್ಮಿಕರಿಂದ ಕೆಲಸ. ಕೊರಟಗೆರೆ ಪಟ್ಟಣದ ಮುಖ್ಯ ರಸ್ತೆಯ ಪಕ್ಕದಲ್ಲಿರುವ ಪುಣ್ಯಕೋಟಿ ಫ್ಯಾಕ್ಟರಿ. ಮನೆಯಲ್ಲಿಯೇ ಫ್ಯಾಕ್ಟರಿಯನ್ನ ನಿರ್ಮಾಣ ಮಾಡಲು ಅನುಮತಿಯನ್ನು ಕೊಟ್ಟ ಅಧಿಕಾರಿಗಳಾದರೂ ಯಾರು? ಫ್ಯಾಕ್ಟರಿ ನಡೆಸಲು ಸಂಬಂಧಪಟ್ಟ ಇಲಾಖೆಗಳಾದ ಅಗ್ನಿಶಾಮಕ ದಳ, ಆರೋಗ್ಯ ಇಲಾಖೆ, ಪಟ್ಟಣ ಪಂಚಾಯಿತಿಯಿಂದ ಅನುಮತಿ. ಕಾರ್ಮಿಕರಿಗೆ ಪಿಎಫ್, ಇಎಸ್ಐ ಸೌಕರ್ಯವನ್ನ ನಿರ್ವಹಿಸದೆ ಇದ್ಯಾವುದು ತೆಗೆದುಕೊಳ್ಳದೆ ಪುಣ್ಯಕೋಟಿ ಎಂಬ ಹೆಸರಿನಲ್ಲಿ ಅಕ್ರಮ ಕಾರ್ಖಾನೆಯನ್ನ ನಿರ್ಮಿಸಿಕೊಂಡು ಮಸಾಲೆ ಮಜ್ಜಿಗೆ, ಪೇಡ, ಜಾಮೂನ್, ಹಾಲು ಶುದ್ಧೀಕರಣ ಘಟಕ ಹಾಗೂ ಹಾಲು ಮಾರಾಟವನ್ನ ಮಾಡುತ್ತಿದ್ದ ಮಾಲೀಕ. ಕೊರಟಗೆರೆ ತಾಲೂಕಿನ ಮಲ್ಲೇಶ್ವರ ಗ್ರಾಮದ ಯೋಗೇಶ್, 25 ವರ್ಷದ ಯುವಕ, ಈ ಕೂಲಿ ಕಾರ್ಮಿಕ ಎಂದು ತಿಳಿದು ಬಂದಿದೆ. ಕೊರಟಗೆರೆ ಪೊಲೀಸ್ ಠಾಣೆಯ circle inspector Anil, sub inspector Chetan ಹಾಗೂ ಸಿಬ್ಬಂದಿ ಘಟನಾ ಸ್ಥಳಕ್ಕೆ ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ.
ಏನು ಕೊರಟಗೆರೆ ತಾಲೂಕು ಬಾಯ್ಲರ್ ಸ್ಫೋಟಕಗೊಂಡಿರೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈ ಸದಾಶಿವ ಅನ್ನೋರು ಶ್ರೀಕಂಠೇಶ್ವರ ಮಜ್ಜಿಗೆ ಅಂತ ಶುರು ಮಾಡಿ ಅದರಲ್ಲಿ ದೂದ್ ಪೇಡ ಇಂದ ಹಿಡಿದು ಮೊಸರು, ಹಾಲು ಮೊಸರು ಕಾನೂನು ಬಾಹಿರವಾಗಿ ಅದನ್ನು ನಡೆಸ್ಕೊಂಡು 6 ತಿಂಗಳಾಗಿದೆ. ಅದು ಏನು ಲೈಸೆನ್ಸ್ ರದ್ದಾಗಿ, ಜೊತೆಗೆ ಏನು ಕಾರ್ಮಿಕನಿಗೆ ಏನೆಲ್ಲ ಮುಂಜಾಗ್ರತೆ ಕ್ರಮ ವಹಿಸಬೇಕು ಅದನ್ನು ಯಾವುದೇ ವಹಿಸದೆ ಆತ ಇವತ್ತೇನು ಸಾವು ಬದುಕಿನ ಮಧ್ಯೆ ಹೋರಾಟ, ಸ್ಫೋಟಕಗೊಂಡು ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಾ ಇದ್ದಾನೆ. ಇದಕ್ಕೆ ಸಂಬಂಧಪಟ್ಟಂಗೆ ಪಟ್ಟಣ ಪಂಚಾಯತಿಯವರಾಗಿರ್ಬೋದು, ಅಗ್ನಿಶಾಮಕ ದಳ ಆಗಿರ್ಬೋದು, ಕಾರ್ಮಿಕರ ಇಲಾಖೆ ಆಗಿರ್ಬೋದು, ಯಾವುದೇ ಇಲಾಖೆ ಕೂಡ ಕ್ರಮ ಕೈಗೊಂಡಿಲ್ಲ. ಅಂದ್ರೆ ಅಲ್ಲಿ ಇಷ್ಟು ಕಾನೂನು ಬಾಹಿರವಾಗಿ ಅಲ್ಲಿ ಹಾಲಿನ ಡೈರಿ ಮತ್ತೆ ಆ ಸಂಸ್ಥೆ ನಡೆಸ್ತಿದ್ರು ಕೂಡ ಕ್ರಮ ವಹಿಸದೇ ಇರೋದು ಇದು ಖಂಡನೀಯ. ಏನು ಗೃಹ ಸಚಿವರ ತವರಲ್ಲಿ ಇಂಥ ಘಟನೆಗಳು ಸಂಭವಿಸ್ತವೆ ಜಿಲ್ಲೆಯಲ್ಲಿ ಅಂತಂದ್ರೆ, ಗೃಹ ಸಚಿವರು ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸ್ತವ್ರೆ. ಈ ತಾಲೂಕಲ್ಲಿ ನಡೀತಾರ ಅಂತ ಮತ್ತೆ ಜಿಲ್ಲೆಯಲ್ಲಿ ನಡೀತಾರ ಅಂತ ಅಧಿಕಾರಿಗಳು ಏನು ಮೀನಾಮೇಷ ಎಣಿಸಿ ಇವ್ರ ಮೇಲೆ ಕ್ರಮ ಕೈಗೊಳ್ಳದೆ ಇಂಥವನ್ನೆಲ್ಲ ಫ್ರೀ ಬಿಟ್ಟಿದ್ದಾರೆ. ಇದಕ್ಕೆಲ್ಲ ಪ್ರಮುಖ ಕಾರಣ ಅಧಿಕಾರಿಗಳು ಮತ್ತೆ ಆ ಮಾಲೀಕ. ಅಧಿಕಾರಿಗಳು ಯಾಕೆ ಕ್ರಮ ತಗೊಂಡಿಲ್ಲ? ಮೇಲ್ಪಟ್ಟ ಅಧಿಕಾರಿಗಳು, ಅಧಿಕಾರಿಗಳ ಮೇಲೂ ಕ್ರಮ ತಗೊಬೇಕು. ಯಾಕೆ ಇದನ್ನ ಇಲ್ಲಿ ಇಷ್ಟು ವರ್ಷದಿಂದ ನಡೆಸೋದಕ್ಕೆ ಬಿಟ್ರು ಅಂತೇಳಿ. ಜೊತೆಗೆ ಏನು ಡೈರಿ ಮಾಲೀಕ, ಅದನ್ನ ಈ ಸ್ಫೋಟಕಗೊಂಡವನೇ ಮಾಲೀಕ ಸದಾಶಿವ ಅನ್ನೋನ ಮೇಲೂ ಕೂಡ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲದೆ ಹೋದ್ರೆ ನಾನು ಸಂವಿಧಾನಬದ್ಧ ಏನು ಈಗ ಆಲ್ರೆಡಿ ನಾನು ಹ್ಯೂಮನ್ ರೈಟ್ಸ್ ಕಮಿಷನ್ಗೆ ಮತ್ತೆ ಕಾರ್ಮಿಕ ಸಚಿವರಿಗೆಲ್ಲ ನಾನು ಪತ್ರ ಬರೆದಿದ್ದೀನಿ. ಅದರಂತೆ ಈಗ ಕೂಡಲೇ ಆತನ ಮೇಲೆ ಕ್ರಮ ಕೈಗೊಳ್ಳಬೇಕು. ಏನು ಇವತ್ತು ಮಾಧ್ಯಮ ಮಿತ್ರರು, ಮಾಧ್ಯಮದವರು ಇದಕ್ಕೆ ಅಂತ ಹೋದಾಗ, ವರದಿಗೆ ಅಂತ ತೆರಳಿದಾಗ ಅಲ್ಲೂ ಕೂಡ ಗುಂಡಾಗಿರಿ ಬೇರೆ ವರ್ತಿಸಿ ಆ ಮೊಬೈಲ್ ಕಸಿಯೋದಕ್ಕೂ ಕೂಡ ಯತ್ನಿಸಿದ್ದಾನೆ. ಇವತ್ತು ಎಲ್ಲಿ ಹೋಗಿದ್ದೀವಿ? ಇವತ್ತು ಮಾಧ್ಯಮದವರು ಅಂದ್ರೆ ಈ ಅನ್ಯಾಯಗಳನ್ನ ಎಲ್ಲದಕ್ಕೂ ಜೈಕಾರ ಹಾಕ್ಬೇಕಾ? ಇಂಥದಕ್ಕೆ ಒಂದಷ್ಟು ಜನ ಬೆಂಬಲಿಸ್ತಾರೆ ಅಂತಂದ್ರೆ ಅದನ್ನ ನಾವೆಲ್ಲರೂ ಕೂಡ ಖಂಡಿಸ್ಬೇಕಾಗತ್ತೆ. ಆದಷ್ಟು ಬೇಗ ಆ ಕಾರ್ಮಿಕನಿಗೆ, ಕುಟುಂಬಕ್ಕೆ ಮತ್ತೆ ಆ ಕಾರ್ಮಿಕನಿಗೆ ಬೇಗ ಶ್ರೀ ಗುಣಮುಖರಾಗ್ಲಿ ಅಂತೇಳಿ ನಾನು ಆಶಿಸ್ತೀನಿ. ಮತ್ತೆ ಆ ಕುಟುಂಬಕ್ಕೆ ಏನೈತೆ ಪರಿಹಾರ ಒದಗಿಸ್ಕೊಡ್ಬೇಕು. ಮತ್ತೆ ಏನು ಆ ಮುಂಜಾಗ್ರತೆ ಕ್ರಮ ವಹಿಸಿ ಏನು ಆ ಸುವರ್ಣಮುಖಿ ನದಿ ಒತ್ತುವರಿ ಮಾಡಿ ಕಟ್ಕೊಂಡಿರೋಂಥ ಅಕ್ರಮ ಕಟ್ಟಡ ಮತ್ತೆ ಇದನ್ನ ಮನೇಲಿ ನಡೆಸೋದಕ್ಕೆ ಅವಕಾಶನೇ ಇಲ್ಲ. ಅವನು ಯಾವುದೇ ಕಮರ್ಷಿಯಲ್ ಲೈಸೆನ್ಸ್ ಕೂಡ ಮತ್ತೆ ಕಮರ್ಷಿಯಲ್ ಕಟ್ಟಡ ಕೂಡ ಕಟ್ಟದೆ ಮನೆಯಲ್ಲೇ ಕಾನೂನು ಬಾಹಿರವಾಗಿ ಇದನ್ನ ನಡೆಸ್ತಾ ಇರ್ತಾನೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ವಹಿಸಬೇಕು.
ಏನು ಈ ನಿದ್ದೆಯಿಂದ ಎದ್ದು ಬೇಗ ಅವ್ರ ಮೇಲೆ ಕ್ರಮ ವಹಿಸಬೇಕು ಅಂತೇಳಿ ನಾನು ಮಾಧ್ಯಮದ ಮೂಲಕ ಆಗ್ರಹಿಸ್ತೀನಿ. ಇಲ್ಲದೆ ಹೋದ್ರೆ ಮುಂದಿನ ದಿನಗಳು ಇಂಥ ಪ್ರಕರಣ ಜಿಲ್ಲಾದ್ಯಂತ ನಡೀತಾ ಇರೋದನ್ನ ಖಂಡಿಸಿ ಸಂವಿಧಾನಬದ್ಧ ಹೋರಾಟ ಮಾಡ್ತೀನಿ ಅಂತ ಹೇಳ್ತೀನಿ ಮಾಧ್ಯಮದ ಮೂಲಕ. ಪ್ರಕರಣ ಎರಡನೇ ಪ್ರಕರಣ ನಡೆದ್ರು ಕೂಡ ಕಾರ್ಮಿಕ ಇಲಾಖೆ ಇವತ್ತು ಎಲ್ಲಿ ಮಲಗಿದೆ ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ಇವತ್ತು ಕ್ರೆಷರ್ಗಳಲ್ಲೂ ಕೂಡ ಅವರು ಯಾವುದೇ ಸೇಫ್ಟಿ ಇಲ್ಲದೆ ನಡೆಸ್ತಾರೆ. ಇಂಥ ಘಟಕಗಳಲ್ಲೂ ಕೂಡ ಯಾವುದೇ ಸೇಫ್ಟಿ.
news Karnataka number 1 ವರದಿ ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿನು.
ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಮಂಜಾ ನಾಯಕ್. ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್ ಭಾಗ 2 ಭಾಗ 2. ಅವೈಜ್ಞಾನಿಕವಾಗಿ ವಾಸದ ಮನೆಯಲ್ಲಿ ಕಾರ್ಮಿಕರಿಗೆ ಜೀವ ಭದ್ರತೆ ಇಲ್ಲದೆ ಪುಣ್ಯಕೋಟಿ ಫ್ಯಾಕ್ಟರಿ ಪ್ರಾರಂಭ ಮಾಡಿದ ಸುದ್ದಿ ನಿಮ್ಮ ನ್ಯೂಸ್ ಕರ್ನಾಟಕ 1ರಲ್ಲಿ ವೀಕ್ಷಿಸಿ. ಕೊರಟಗೆರೆ ಪಟ್ಟಣದ ಮಾಲೀಕ ಸದಾಶಿವಯ್ಯ 2016ರಲ್ಲಿ ಪ್ರಾರಂಭ ಮಾಡಿರುವ ಶ್ರೀಕಂಠೇಶ್ವರ ಎಂಟರ್ಪ್ರೈಸಸ್ ಪುಣ್ಯಕೋಟಿ ಮಜ್ಜಿಗೆ ಉದ್ದಿಮೆ ಪರವಾನಗಿ ಅವಧಿಯೇ ಮುಕ್ತಾಯವಾಗಿದೆ. ಇನ್ನು ಕಾರ್ಮಿಕ ಇಲಾಖೆ ಅನುಮತಿ ಕೂಡ ಪಡೆದಿಲ್ಲ. ಉತ್ಪನ್ನಗಳ ಪರಿಶೀಲನೆ ಕೂಡ ಆಹಾರ ಇಲಾಖೆಗೆ ಬೇಕಾಗಿಲ್ಲ. ಆರೋಗ್ಯ ಇಲಾಖೆ ಇದ್ರೂ ಇಲ್ಲದಂತಾಗಿದೆ. ಬೈಲರ್ ಸ್ಫೋಟದಿಂದ ತಪ್ಪಿದ ದೊಡ್ಡ ಮಟ್ಟದ ಅನಾಹುತ, 10ಕ್ಕೂ ಹೆಚ್ಚು ಮಹಿಳಾ ಕಾರ್ಮಿಕರು ಬಚಾವಾಗಿದ್ದಾರೆ. ಅಗ್ನಿಶಾಮಕ ಇಲಾಖೆ ಕೂಡ ಮಾನದಂಡವೇ ಲೆಕ್ಕಕ್ಕಿಲ್ಲ. ಆಹಾರ ಸುರಕ್ಷತೆ ಬಗ್ಗೆ ಪರಿಶೀಲನೆ ಇನ್ನೂ ನಡೆದಿಲ್ಲ. ಶ್ರೀಕಂಠೇಶ್ವರ ಎಂಟರ್ಪ್ರೈಸಸ್ ಅಡಿಯಲ್ಲಿ ಪುಣ್ಯಕೋಟಿ ಫ್ಯಾಕ್ಟರಿಯಿಂದ ದಿನನಿತ್ಯ ಹಾಲು, ಮೊಸರು, ಬೆಣ್ಣೆ, ಮಜ್ಜಿಗೆ ಮತ್ತು ತುಪ್ಪ ಮಾರಾಟ ಎಗ್ಗಿಲ್ಲದೆ ನಡೀತಾ ಇದೆ. ಪುಣ್ಯಕೋಟಿ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವ 10ಕ್ಕೂ ಅಧಿಕ ಕಾರ್ಮಿಕರಿಗೆ ಭದ್ರತೆಯೂ ಕೂಡ ಅದರ ಸೌಲಭ್ಯವೂ ಕೂಡ ಇಲ್ಲ. ಇನ್ನು ಕಾರ್ಮಿಕರ ಕೆಲಸದ ಅವಧಿ, ನಾಮಫಲಕ, ಕಾರ್ಮಿಕರ ಸಂಬಳದ ಮಾಹಿತಿ, PF ನೀಡೋದೇ ಇಲ್ಲವಂತೆ ಈ ಒಂದು ಮಾಲೀಕ. ಇನ್ನು ಬೈಲರ್ ಬ್ಲಾಸ್ಟ್ನಿಂದ ಗಾಯಗೊಂಡಿರುವ ಕಾರ್ಮಿಕ ಯತೀಶ್ ಬೆಂಗಳೂರಿನ ನಿಮಾನ್ಸ್ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಟ ನಡೆಸ್ತಾ ಇದ್ದಾರೆ. ವಾಸದ ಮನೆಯಲ್ಲಿಯೇ ಅವೈಜ್ಞಾನಿಕವಾಗಿ 6ಕ್ಕೂ ಅಧಿಕ ಬೆಣ್ಣೆ ಮೊಸರು ತೆಗೆಯುವ ಯಂತ್ರೋಪಕರಣಗಳನ್ನು ಅಳವಡಿಕೆ ಮಾಡಿದ್ದಾರೆ. ಬಾಯ್ಲರ್ ಕೆಲಸದ ಅರಿವೇ ಇಲ್ಲದ ಕಾರ್ಮಿಕನಿಂದ ತಡರಾತ್ರಿ 10 ಗಂಟೆವರೆಗೆ ಕೆಲಸ ಮಾಡಿಸಿ ಅನಾಹುತ ಮಾಡಿಸಿದ ಮಾಲೀಕ. ಇನ್ನು ಕೊರಟಗೆರೆ, ಮಧುಗಿರಿ, ಪಾವಗಡ ಸೇರಿದಂತೆ ತುಮಕೂರು ಜಿಲ್ಲೆಯಾದ್ಯಂತ ಬಾಲಕಾರ್ಮಿಕರಿಗೆ ಪುಣ್ಯಕೋಟಿ ಮಜ್ಜಿಗೆ ಮಾರಾಟ ಮಾಡಿಸ್ತಾ ಇದ್ದಾರೆ.
ಏನಕ್ಕಯ್ಯ? ಕಾಫಿ ಪುಡಿ ಅವರೊಬ್ರು ಹೋಗ್ತಾರೆ.
ಸರ್ಕಾರಿ ಆಸ್ಪತ್ರೆಯ ಮುಖ್ಯ ವೈದ್ಯಾಧಿಕಾರಿ ಲಕ್ಷ್ಮೀಕಾಂತ್.
ಅದರಲ್ಲಿ ಆಡಳಿತ ವೈದ್ಯಾಧಿಕಾರಿ ಕೆಲಸ ಮಾಡ್ತಿದ್ದೆ. ಈ ಒಂದು ಕರ್ತವ್ಯ ಸಮಯದಲ್ಲಿ ನಿನ್ನೆ ದಿನಾಂಕ 8 ಸೋಮವಾರ ಸಂಜೆ ರಾತ್ರಿ ಒಂದು 8:45 ಸಮಯದಲ್ಲಿ ಯತೀಶ್ ಅಂತ ಒಂದು ವ್ಯಕ್ತಿಗೆ ಬರ್ನ್ಸ್ ಆಗಿ, ಸುಟ್ಟಗಾಯಗಳಿಂದಾಗಿ ಚಿಕಿತ್ಸೆಗೆ ಬಂದಿರ್ತಾರೆ. ಆವಾಗ ಡ್ಯೂಟಿ ಡಾಕ್ಟರ್ ಡಾಕ್ಟರ್ ಷಣ್ಮುಖ ಪ್ರಿಯ ಅಂತ ಇದ್ದಾರೆ. ಅವರು ಪರೀಕ್ಷಿಸಿ ನೋಡಿದಾಗ ಅವರು ಸುಮಾರು 8, 8:30 ಸಮಯದಲ್ಲಿ, 8:30 ಸಮಯದಲ್ಲಿ ಅವರು ಏನು ಶ್ರೀ ಕಂಠೇಶ್ವರ ಡೈರಿಲಿ ಕೆಲಸ ಮಾಡ್ತಾರೆ ಹುಡುಗ ಯತೀಶ್ ಅಂತ, 23 ವರ್ಷದ ಹುಡುಗ. ಅವರು ಮಲ್ಲೇಶ್ಪುರದವರು ಅಂತ ತಿಳಿದು ಬಂದಿದೆ. ತಕ್ಷಣ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡ್ಬಂದ್ರು. ಕರ್ಕೊಂಡ್ಬಂದಾಗ ಮುಖ ಎಲ್ಲ ಬ್ಲಾಸ್ಟ್ ಆಗಿ ಬಹಳ ಸೀರಿಯಸ್ ಆಗಿತ್ತು. ಇಲ್ಲಿ ಪ್ರಥಮ ಚಿಕಿತ್ಸೆ ಕೊಟ್ಟು ಇಲ್ಲಿಂದ ನಾವು ತುಮಕೂರು ಜಿಲ್ಲಾಸ್ಪತ್ರೆಗೆ ರೆಫರ್ ಮಾಡಿದ್ವಿ.
ರಾತ್ರಿ ನಡೆದ ಘಟನೆಯಿಂದ ಗಾಬರಿಗೊಂಡ ಪಕ್ಕದ ಮನೆಯ ನಿವಾಸಿ.
ಇಲ್ಲಿ ಏನಾಗಿದೆ ಅಂದರೆ, ನಿನ್ನೆ ರಾತ್ರಿ 8:30ರಲ್ಲಿ ಗ್ಯಾಸ್ ಗೀಸರ್ ಅನ್ನೋದು ಬರಸ್ಟಾಗಿ, ಗ್ಯಾಸ್ ಬಾಯ್ಲರ್ ಬರಸ್ಟಾಗಿ ಒಬ್ಬ ಹುಡುಗನಿಗೆ ತುಂಬ ತೊಂದರೆ ಆಗಿದೆ. ಕಣ್ಣು, ಬಾಯಿ, ಎದೆ ಭಾಗ ಮತ್ತು ಗುಳ್ಳೆಗಳಾಗಿದೆ, ಊತ ಬಂದಿದೆ ಕೈ ಕಾಲೆಲ್ಲ. ಆಮೇಲೆ ಫುಲ್ಲು ಮುಖ ಎಲ್ಲ ಸುಟ್ಟು ಕರಕಲಾಗಿದೆ. ಅವನ್ನ ಹಂಗೆ ವ್ಯಾನ್ನಲ್ಲಿ ಕರ್ಕೊಂಡೋಗಿ ಆಸ್ಪತ್ರೆಗೆ ಸೇರಿಸಿದ್ವಿ. ಅಲ್ಲಿಂದ ತುಮಕೂರಿಗೆ ತಗೊಂಡೋದ್ರು. ಅಲ್ಲಿಂದ ಬೆಂಗಳೂರಿಗೇನೋ ಹೋಗಿದ್ದಾನಂತ. ಈಗ ಸರಿಯಾಗಿ ಇನ್ನೂ ಮಾಹಿತಿ ಇಲ್ಲ. ಇದು ಎರಡನೇ ಬಾರಿ ಆ ಜಾಗದಲ್ಲಾದಂಥ ಒಂದು ಘಟನೆ ಇದು. ಇದು ಏನಾಗ್ತಿದೆ ಅಂದರೆ, ಚಿಕ್ಕ ಚಿಕ್ಕದಾಗ ಅವ್ರು ಒಲೆ ಹಚ್ಚಿದಾಗೆಲ್ಲಾನು ಒಂದೊಂದು ಸರಿ ಆಗ್ತಿದೆ. ಚಿಕ್ಕದಾಗ ಒಂದು ಎರಡು ಮೂರು ಸರಿ ಆಗಿತ್ತಂತೆ, ಯಾರ ಕಣ್ಗೂ ಕಾಣಿಸಲಿಲ್ಲ. ಈ 2 ತಿಂಗಳು ಕೆಳಗಡೆ ಒಂದು ಸರಿ ಆಗಿತ್ತು, ಅದೊಂದು ಸ್ವಲ್ಪ ಬೆಳಕಿಗೆ ಬಂತು. ಇದು ದೊಡ್ಡದಾಗಿ ಆದಾಗ ಈಗ ಅವನಿಗೆ ಭಾಳ ನೋವಾಗಿದೆ. ಅವ್ರ ಮನೆಯಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಅವ್ರದ್ದೇ ಆದಂಥ ಒಂದು ದೌರ್ಜನ್ಯ ಜಾಸ್ತಿ ಇದೆ. ಯಾವ ಅಧಿಕ
ಫ್ಯಾಕ್ಟರಿ ಪಕ್ಕದಲ್ಲಿದ್ದ ಅಂಗಡಿ ಮಾಲೀಕ.
ವೆಂಕಟೇಶ್ ಅಂತ ಹೇಳ್ಬಿಟ್ಟು, ಇಲ್ಲಿ ಕಂಠೇಶ್ವರ ಡೈರಿ ಹತ್ರ ರಾತ್ರಿ ಒಂದು ಬಾಯ್ಲರ್ ಬ್ಲಾಸ್ಟ್ ಆಗಿದೆ. ಅದು ಆಲೇ ಸುಮಾರು ಒಂದು 5-6 ತಿಂಗಳು ಮುಂಚೆ ಒಂದು ಸಾರಿ ಈ ಥರ ಆಗಿತ್ತು. ಆವಾಗ ಏನು ಯಾರಿಗೂ ತೊಂದರೆ ಏನು ಆಗಿರಲಿಲ್ಲ. ಈಗ ರಾತ್ರಿ ಒಂದು 8:45, 9 ಗಂಟೆಗೆ ಏನಾಗಿದೆ ಅಂದರೆ, ಅದು ಬಾಯ್ಲರು ಇದ್ದಕ್ಕಿದ್ದಂಗೆ ಬ್ಲಾಸ್ಟ್ ಆದಕ್ಕೆ ಸುಮಾರು ಒಂದು ಒಂದು 2 ಕಿಲೋಮೀಟ್ರ್, 3 ಕಿಲೋಮೀಟ್ರ್ ಅಷ್ಟು ಎಲ್ಲ ಈ ಶೀಟ್ಗಳು, ಅಂಗಡಿ ಮುಂದೆ ಇರೋ, ಮೇನ್ ರೋಡಲ್ಲಿ ಅಂಗಡಿ ಮುಂದೆ ಇರೋ ಶೀಟ್ಗಳೆಲ್ಲ ಒಂಥರ ವೈಬ್ರೇಟ್ ಆಗಿ, ಈ ಕಡೆ ಅಕ್ಕಪಕ್ಕ ಮನೆಗಳಿಗೆಲ್ಲ ಗ್ಲಾಸ್ಗಳು, ಲೋಟಗಳು ಎಲ್ಲ ವೈಬ್ರೇಟ್ ಆಗಿ ಎಲ್ಲ ಬಿದ್ದೋಗಿದ್ದಾವೆ. ಅದನ್ನೆಲ್ಲರೂ ರಾತ್ರಿ ಎಲ್ಲರೂ ಮಾತಾಡ್ಕೊಂಡ್ವಿ. ಎಲ್ಲರೂ ಅವ್ರಾಗ ಅವರೇ ಎಲ್ಲರೂ ಈ ಥರ ನಮ್ಮದು ಎಲ್ಲ ಮನೆಗಳಲ್ಲಿ ಲೋಟಗಳು ಎಲ್ಲ ಶೇಕ್ ಆಗಿ ಎಲ್ಲ ವೈಬ್ರೇಟ್ ಆಯಿತು, ಅಂಗಡಿ ಮುಂದೆ ಇರೋ ಶೀಟ್ಗಳೆಲ್ಲ ವೈಬ್ರೇಟ್ ಆಯಿತು ಅಂತ ಎಲ್ಲ ಮಾತಾಡ್ಕೊಂಡ್ವಿ. ಅದಕ್ಕೆ ಈಗಾಗಲೇ ಒಂದು ಐದಾರು ತಿಂಗಳು ಮುಂಚೆ ಆದಾಗ ಯಾವ ಅಧಿಕಾರಿಗಳು ಅದು ಕ್ರಮ ಕೈಗೊಳ್ಳಿಲ್ಲ. ಈಗ ಆದಷ್ಟು ನೋಡಿ, ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ದಯವಿಟ್ಟು ಅದ್ರ ಬಗ್ಗೆ ಗಮನವಹಿಸಿ, ಈ ಒಂದು ಫ್ಯಾಕ್ಟ್ರಿ ಏನಿದೆ ಅದನ್ನು ಬೇರೆ ಕಡೆ ಎಲ್ಲ ನಾವು ಊರಿಂದ ಆಚೆ ಕಡೆ ಇದು ವ್ಯವಸ್ಥೆ ಮಾಡತಕ್ಕ ಅವ್ರದ್ದೇ ಒಂದಾದಂಥ ಜಾಗ ಇದೆ ಊರಿಂದ ಆಚೆ ಅಲ್ಲಿ.
ಜಗದೀಶ್ ಫ್ಯಾಕ್ಟರಿ ಪಕ್ಕದ ದಿನಸಿ ಅಂಗಡಿ ಮಾಲೀಕ.
ಇಲ್ಲಿ ಇದು ಕಂಠೇಶ್ವರ ಮಿಲ್ಕ್ ಡೈರಿ ಮುಂದೆಗಡೆ ನಮ್ಮದು ಬಿಲ್ಡಿಂಗ್ ಇದೆ. ಅಲ್ಲಿ ಹೆಚ್ಚು ಕಮ್ಮಿ ರಾತ್ರಿ 10 ಗಂಟೆ, 9:30ರಿಂದ 10 ಗಂಟೆಗೆ ಬ್ಲಾಸ್ಟ್ ಆಗಿರೋ ಸೌಂಡ್ ಬಂತು. ಬ್ಲಾಸ್ಟ್ ಆಗಿರೋ ಸಂದರ್ಭದಲ್ಲಿ ನಾವು ನೋಡಿದಾಗ ಹೆಚ್ಚು ಕಮ್ಮಿ ಅರ್ಧ ಕಿಲೋಮೀಟರ್ ಅಷ್ಟು ಸೌಂಡ್ ಬಂತು ಮತ್ತು ಗ್ಲಾಸ್ ಪೀಸ್ಗಳು ಬಂದಿದ್ದಾವೆ ಜೊತೆಯಲ್ಲಿ. ಅದು ಏನಾಗಿದೆ ಅಂತ ಗೊತ್ತಿರಲಿಲ್ಲ. ಅದು ಬಾಯ್ಲರು ಬ್ಲಾಸ್ಟ್ ಆಗಿರೋದ್ರಿಂದ ಅದು ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ಒಂದು ಹೆಚ್ಚು ಕಮ್ಮಿ 2 ತಿಂಗಳ ಹಿಂದೆ ಒಂದ್ಸರಿ ನಮ್ಮ ಅಂಗಡಿ ಹುಡುಗರೆಲ್ಲ ಮಾಡಿ ಮೇಲೆ ಮಲಗ್ತಾರೆ, ರೂಮ್ ಇದೆ. ಅಲ್ಲಿ ಮಲಗಿದಾಗ ಸೌಂಡ್ ಬಂದಿದೆ. ಅವರು ಎದ್ದು ನೋಡಿದಾಗ ಹೊಗೆ ಎಲ್ಲ ಜಾಸ್ತಿ ಇತ್ತಂತೆ. ಆ ಆ ಕಾರಣದಿಂದ ಇವರು ಸುಮ್ಮನೆ ಆಗಿದ್ದಾರೆ. ಮತ್ತೆ ಅದು ಕೇರ್ ತೊಗೊಂಡಿಲ್ಲ ಅವರು. ಕೇರ್ ತೊಗೊಂಡ ಪಕ್ಷದಲ್ಲಿ ಇದು ಸಮಸ್ಯೆ ಆಗ್ತಾ ಇರ್ಲಿಲ್ವೇನೋ ಗೊತ್ತಿಲ್ಲ.
news Karnataka number 1 ವರದಿ ಮುತ್ತರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.